ನಮಸ್ಕಾರ, ನಾನು ಸಪ್ನಾ. ಭಾರತದಲ್ಲಿ ನಿರುದ್ಯೋಗ ಗಂಭೀರ ಸಮಸ್ಯೆಯಾಗಿದೆ. ಈ ಸಮಸ್ಯೆಯನ್ನ ನಾನು ಬಗೆಹರಿಸ್ತೇನೆ, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೇನೆ ಅಂತ ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಮೋದಿಯವರು ಅಬ್ಬರದ ಭಾಷಣವನ್ನು ಮಾಡಿದ್ರು. ಈ ಭಾಷಣ ಮಾಡಿನೇ ಹತ್ತು ವರ್ಷಗಳು ಕಳೆದಿದ್ದಾವೆ. ಇದೀಗ ಮೂರನೇ ಅವಧಿಗೆ ದೇಶದ ಪ್ರಧಾನಮಂತ್ರಿಗಳಾಗಿ ನರೇಂದ್ರ ಮೋದಿಯವರು ಮತ್ತೆ ಅಧಿಕಾರದ ಚುಕ್ಕಾಣಿನ ಹಿಡಿದಿದ್ದಾರೆ. ಆದರೆ ಇಂದಿಗೂ ಕೂಡ ನಿರುದ್ಯೋಗಿ ಯುವಜನರು ನಿರುದ್ಯೋಗಿಗಳಾಗಿಯೇ ಉಳಿದಿದ್ದಾರೆ. ಯುವಜನರ ನಿರುದ್ಯೋಗದ ಗುಂಪು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ವಿಸ್ತರಣೆಯಾಗಿದೆ. ಆದರೆ ಮೋದಿ ಭರವಸೆಯ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗಗಳು ಎಲ್ಲಿ ಹೋದವು ಅನ್ನೋದು ಮಾತ್ರ ಇಂದಿಗೂ ತಿಳಿದಿಲ್ಲ. ಮೋದಿಯವರು ಎಂಟೈರ್ ಪಾಲಿಟಿಕ್ಸ್ ಓದಿದ್ದೇನೆ ಅಂತ ಹೇಳ್ಕೊಂಡಿದ್ದಾರೆ. ಆದರೆ ಅಂತಹದೊಂದು ಕೋರ್ಸ್ ಇಲ್ಲವೇ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಅದೇನೇ ಇರಲಿ, ಸುಳ್ಳು ಹೇಳಿನೋ ಕಲಿಯದೇನೋ ಬರೆಯದೇನೋ ಪ್ರಧಾನಮಂತ್ರಿ ಹುದ್ದೆಯನ್ನ ಮೋದಿಯವರು ಪಡೆದುಕೊಂಡಿದ್ದಾರೆ. ಚುನಾವಣೆಯಲ್ಲಿ ಮಾತ್ರ ಕಾಣಿಸಿಗೋ ಮೋದಿಯವರಿಗೆ ತಾವೇ ದುಡ್ಡು ಕೊಟ್ಟು ಹಾಕಿಸ್ಕೊಳ್ಳೋ ಜೈಕಾರ ಮಾತ್ರ ಕೇಳಿಸುತ್ತೆ ಹೊರತು ಆ ಸಮಯದಲ್ಲಿ ಜನರ ಸಮಸ್ಯೆ ಅವರಿಗೆ ಕಾಣಿಸೋದೇ ಇಲ್ಲ. ಅದಿರಲಿ, ಈಗ ಮುಖ್ಯ ವಿಚಾರ ಏನಪ್ಪಾ ಅಂದ್ರೆ, ಮೋದಿಯವರ ಸುಳ್ಳು ಭಾಷಣಕ್ಕೆ ಮರುಳಾಗಿ ಓಟ್ ಹಾಕಿರೋ ಪದವಿ ಮತ್ತು ಸ್ನಾತಕೋತ್ತರ ಪದವಿ ಪಡೆದಿದ್ದ ಯುವಜನರು ಇದೀಗ ಪೌರ ಕಾರ್ಮಿಕರ ಹುದ್ದೆಗೆ ಅರ್ಜಿನ ಸಲ್ಲಿಸಿದ್ದಾರೆ. ಪೌರ ಕಾರ್ಮಿಕ ಹುದ್ದೆನೇ ಆಗಿರಲಿ ಅಥವಾ ಬೇರೆ ಯಾವುದೇ ಹುದ್ದೆನೇ ಆಗಿರಲಿ, ಯಾವುದೇ ಅಪಮಾನಕರ ಅವಮಾನಕರ ಹುದ್ದೆಗಳಲ್ಲ. ಆದರೆ ಪದವೀಧರರು ಪೌರ ಕಾರ್ಮಿಕ ಹುದ್ದೆಗಳಿಗೆ ಅರ್ಜಿ ಹಾಕೋದು ಶಿಕ್ಷಣಕ್ಕೆ ತಕ್ಕ ಉದ್ಯೋಗ ಅಲ್ಲ ಅನ್ನೋದು ಗಮನಾರ್ಹ ಸಂಗತಿ. ಉದ್ಯೋಗಗಳೇ ಸಿಗದೆ ಕಂಗಾಲಾಗಿರೋ, ಜೀವನ ನಡೆಸೋದಕ್ಕೆ ಕಷ್ಟ ಪಡ್ತಾ ಇರೋ ಯುವಜನರು ವಿಧಿ ಇಲ್ದೇನೆ ಇದೀಗ ಯಾವುದೇ ಉದ್ಯೋಗ ಆದ್ರೂ ಸರಿ ವೇತನ ಸಿಕ್ಕರೆ ಸಾಕು ಅನ್ನೋ ಪರಿಸ್ಥಿತಿಲಿದ್ದಾರೆ. ಇದೀಗ ಅಂತಹದ್ದೇ ಪರಿಸ್ಥಿತಿಯಲ್ಲಿ ಹರಿಯಾಣದ ಸುಮಾರು ನಲವತ್ತಾರು ಸಾವಿರದ ನೂರ ಎರಡು ಪದವೀಧರರು ಮತ್ತು ಸ್ನಾತಕೋತ್ತರ ಪದವೀಧರರು ಗುತ್ತಿಗೆ ಪೌರ ಕಾರ್ಮಿಕರ ಹುದ್ದೆಗೆ ಅರ್ಜಿನ ಸಲ್ಲಿಸಿದ್ದಾರೆ. ಹರಿಯಾಣ ಸರ್ಕಾರದಲ್ಲಿ ವಿವಿಧ ಇಲಾಖೆಗಳು, ಮಂಡಳಿಗಳು, ನಿಗಮಗಳು ಮತ್ತು ನಾಗರಿಕ ಸಂಸ್ಥೆಗಳಲ್ಲಿ ಕಚೇರಿಗಳನ್ನ ಸ್ವಚ್ಛಗೊಳಿಸೋದಕ್ಕೆ ಸ್ವೀಪರ್ ಕೆಲಸಗಳು ಅಂದ್ರೆ ಕಸ ಗುಡಿಸೋ ಗ್ರೂಪ್ ಡಿ ಹುದ್ದೆಗಳು ಖಾಲಿ ಇದ್ದಾವೆ. ರಾಜ್ಯ ಸರ್ಕಾರದ ಹೊರಗುತ್ತಿಗೆ ಸಂಸ್ಥೆ ಹರಿಯಾಣ ಕೌಶಲ್ ರೋಜ್ಗಾರ್ ನಿಗಮ ಲಿಮಿಟೆಡ್ ಈ ನೇಮಕಾತಿ ಜವಾಬ್ದಾರಿಯನ್ನು ಹೊತ್ಕೊಂಡಿದೆ. ಮಾನವ ಸಂಪನ್ಮೂಲವನ್ನ ಒದಗಿಸೋದಕ್ಕೆ ಸ್ಥಾಪಿತವಾದ ಸರ್ಕಾರಿ ಸ್ವಾಮ್ಯದ ನಿಗಮವಾದ ಹರಿಯಾಣದ ಕೌಶಲ್ ರೋಜ್ಗಾರ್ ನಿಗಮ ಗುತ್ತಿಗೆ ಪೌರಕಾರ್ಮಿಕರ ಹುದ್ದೆಗಳಿಗೆ ಅರ್ಜಿನ ಆಹ್ವಾನ ಮಾಡಿತ್ತು. ಆ ಹುದ್ದೆಗಳಿಗೆ ಸುಮಾರು ನಲವತ್ತಾರು ಸಾವಿರದ ನೂರ ಎರಡು ಪದವೀಧರರು ಮತ್ತು ಸ್ನಾತಕೋತ್ತರ ಪದವೀಧರರು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಈ ಬಗ್ಗೆ ರಾಜ್ಯ ಏಜೆನ್ಸಿಯ ಅಂಕಿಅಂಶಗಳು ಬಹಿರಂಗಪಡಿಸಿದಾವೆ. ಹರಿಯಾಣದ ಕೌಶಲ್ ರೋಜ್ಗಾರ್ ನಿಗಮ ಹರಿಯಾಣದ ಯುವಜನರಿಗೆ ಗುತ್ತಿಗೆ ಆಧಾರದ ಮೇಲೆ ಉದ್ಯೋಗಗಳನ್ನು ಒದಗಿಸೋ ರಾಜ್ಯ ಸರ್ಕಾರದ ಸಂಸ್ಥೆ ಆಗಿದೆ. ಆಗಸ್ಟ್ ಆರರಿಂದ ಸೆಪ್ಟೆಂಬರ್ ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಬರೋಬ್ಬರಿ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ಪದವೀಧರರು ಮತ್ತು ಆರು ಸಾವಿರದ ನೂರ ಹನ್ನೆರಡಕ್ಕೂ ಹೆಚ್ಚು ಸ್ನಾತಕೋತ್ತರ ಪದವೀಧರರು ಗುತ್ತಿಗೆ ಪೌರಕಾರ್ಮಿಕರ ಹುದ್ದೆಗಳಿಗೆ ಅರ್ಜಿನ ಸಲ್ಲಿಸಿದ್ದಾರೆ. ಈ ಹುದ್ದೆಗಳಿಗೆ ಮಾಸಿಕ ಸುಮಾರು ಹದಿನೈದು ಸಾವಿರ ವೇತನವನ್ನ ನೀಡಲಾಗುತ್ತೆ. ಇನ್ನು ಹೆಚ್ಚುವರಿಯಾಗಿ ಏಜೆನ್ಸಿಯ ಮಾಹಿತಿಯ ಪ್ರಕಾರ ಹನ್ನೆರಡನೇ ತರಗತಿಯನ್ನ ಪೂರ್ಣಗೊಳಿಸಿದ ಒಂದು ಲಕ್ಷದ ಹದಿನೇಳು ಸಾವಿರದ ನೂರ ನಲವತ್ನಾಲ್ಕು ಅಭ್ಯರ್ಥಿಗಳು ಕೂಡ ಇದೇ ಕೆಲಸಕ್ಕೇನೆ ಅರ್ಜಿನ ಸಲ್ಲಿಸಿದ್ದಾರೆ. ಒಟ್ಟು ಮೂರು ಪಾಯಿಂಟ್ ಒಂಬತ್ತು ಐದು ಲಕ್ಷ ಮಂದಿ ಗುತ್ತಿಗೆ ಪೌರಕಾರ್ಮಿಕ ಉದ್ಯೋಗಕ್ಕಾಗಿ ಅರ್ಜಿನ ಸಲ್ಲಿಸಿದ್ದಾರೆ. ಎಚ್ ಕೆ ಆರ್ ಎನ್ ವೆಬ್ಸೈಟ್ನಲ್ಲಿ ಗುತ್ತಿಗೆ ಪೌರಕಾರ್ಮಿಕರ ಕೆಲಸಕ್ಕೆ ಅರ್ಜಿ ಸಲ್ಲಿಸೋರು ಸಫಾಯಿ ಕರ್ಮಚಾರಿ ಅಥವಾ ಪೌರಕಾರ್ಮಿಕರಾಗಿ ಕೆಲಸ ಮಾಡಬೇಕು. ಸಾರ್ವಜನಿಕ ಪ್ರದೇಶಗಳು, ರಸ್ತೆಗಳನ್ನು ಸ್ವಚ್ಛಗೊಳಿಸಬೇಕು. ಉದ್ಯೋಗಕ್ಕೆ ಅರ್ಜಿ ಸಲ್ಲಿಸಿದವರು ಆಯ್ಕೆಯಾದರೆ ಅವರನ್ನ ಅವರ ತವರು ಜಿಲ್ಲೆಯಲ್ಲಿ ಮಾತ್ರನೇ ನಿಯೋಜನೆ ಮಾಡಲಾಗುವುದು. ಇದಕ್ಕೆ ಅವರು ತಮ್ಮ ಒಪ್ಪಿಗೆಯನ್ನ ಸಹ ನೀಡಬೇಕು ಅಂತ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಹಿಂದೂಸ್ತಾನ್ ಟೈಮ್ಸ್ನ ವರದಿಯ ಪ್ರಕಾರ ಇಷ್ಟೊಂದು ದೊಡ್ಡ ಸಂಖ್ಯೆಯ ಪದವೀಧರರು ಮತ್ತು ಸ್ನಾತಕೋತ್ತರ ಪದವೀಧರರು ಪೌರಕಾರ್ಮಿಕರ ಹುದ್ದೆಗೆ ಅರ್ಜಿ ಸಲ್ಲಿಸೋದಕ್ಕೆ ಪ್ರಮುಖ ಕಾರಣ ನಿರುದ್ಯೋಗ. ಹರಿಯಾಣ ದೀರ್ಘಕಾಲದ ನಿರುದ್ಯೋಗ ಸಮಸ್ಯೆಯನ್ನ ಎದುರಿಸ್ತಾ ಇರೋದನ್ನ ಸೂಚಿಸುತ್ತೆ. ಓದಿಗೆ ತಕ್ಕ ಉದ್ಯೋಗ ಸಿಗದೆ ಯುವಜನರು ಜೀವನ ನಡೆಸೋದಕ್ಕೆ ಕಷ್ಟದ ಪರಿಸ್ಥಿತಿಯಲ್ಲಿದ್ದು ಅನಿವಾರ್ಯವಾಗಿ ಸಿಗೋ ಉದ್ಯೋಗಗಳಿಗೆ ಅರ್ಜಿನ ಸಲ್ಲಿಸ್ತಾ ಇದ್ದಾರೆ. ಯಾವುದೇ ಉದ್ಯೋಗ ದೊರೆತಿಲ್ಲ, ವ್ಯಾಸಂಗ ಮುಗಿಸಿ ನಾಲ್ಕೈದು ವರ್ಷಗಳು ಕಳೆದ್ರು ಮನೆಯಲ್ಲಿನೇ ಕುಳಿತಿದ್ದೇವೆ, ಆದ್ರಿಂದ ನಾನು ಪೌರ ಕಾರ್ಮಿಕರ ಹುದ್ದೆಗೆ ಅರ್ಜಿನ ಸಲ್ಲಿಸಿದ್ದೇನೆ ಅಂತ ಸಿರ್ಸಾದ ಇಪ್ಪತ್ತೊಂಬತ್ತು ವರ್ಷದ ರಚನಾದೇವಿಯವರು ಹೇಳ್ಕೊಂಡಿದ್ದಾರೆ. ಅವರು ನರ್ಸರಿ ಶಿಕ್ಷಕರ ತರಬೇತಿಯಲ್ಲಿ ಪದವಿನ ಪಡೆದು ಪ್ರಸ್ತುತ ರಾಜಸ್ಥಾನದಲ್ಲಿ ಇತಿಹಾಸ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡಿತಾ ಇದ್ದಾರೆ. ಇನ್ನು ಮತ್ತೋರ್ವ ಅರ್ಜಿದಾರರಾದ ಮನೀಷಾ ಮತ್ತು ಅವರ ಪತಿ ಡ್ಯಾನಿಶ್ ಕುಮಾರ್ ಅವರು ಬಿ ಎಡ್ ಪದವಿಯನ್ನ ಪಡೆದಿದ್ದಾರೆ. ಆದಾಗ್ಯೂ ಕೂಡ ಯಾವುದೇ ಕೆಲಸ ದೊರೆಯದೆ ನಿರುದ್ಯೋಗಿಗಳಾಗಿದ್ದಾರೆ. ಅವರು ತಮ್ಮ ಆರ್ಥಿಕ ಸ್ಥಿತಿಯಿಂದಾಗಿ ಪೌರ ಕಾರ್ಮಿಕರಾಗಿ ಕೆಲಸ ಮಾಡೋದಕ್ಕೆ ಸಿದ್ಧರಿದ್ದೇವೆ ಅಂತ ಹೇಳ್ಕೊಂಡಿದ್ದಾರೆ. ಫತೇಹಾಬಾದ್ನ ಮೂವತ್ನಾಲ್ಕು ವರ್ಷದ ಸುಮಿತ್ ಶರ್ಮಾ ಅವರು ಫಾರ್ಮಸಿಯಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡೆದಿದ್ದಾರೆ. ಇಷ್ಟು ಮಾತ್ರ ಅಲ್ಲದೆ ಇಂದಿರಾ ಗಾಂಧಿ ರಾಷ್ಟ್ರೀಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಮನೋವಿಜ್ಞಾನದಲ್ಲಿ ಸ್ನಾತಕೋತ್ತರ ವ್ಯಾಸಂಗ ಮಾಡ್ತಾ ಇದ್ದಾರೆ. ಅವರು ಕೂಡ ಪೌರ ಕಾರ್ಮಿಕರ ಹುದ್ದೆಗೆ ಅರ್ಜಿನ ಸಲ್ಲಿಸಿದ್ದಾರೆ. ಇಂತಹ ಹಲವಾರು ನಿದರ್ಶನಗಳು ಹರಿಯಾಣದಲ್ಲಿ ನಿರುದ್ಯೋಗದ ಪರಿಸ್ಥಿತಿಯನ್ನ ಸೂಚಿಸ್ತವೆ. ಇಷ್ಟು ಮಾತ್ರ ಅಲ್ಲದೆ ಹರಿಯಾಣ ಹಣದುಬ್ಬರ, ಭ್ರಷ್ಟಾಚಾರದಿಂದನೂ ಬಳಲ್ತಾ ಇದೆ. ಹರಿಯಾಣದ ಈ ದುರ್ಗತಿಗೆ ಆಡಳಿತಾರೂಢ BJP ನೇ ಕಾರಣ ಅಂತ ಕಳೆದ ಲೋಕಸಭಾ ಚುನಾವಣೆಯ ವೇಳೆ Congress ನಾಯಕಿ ಪ್ರಿಯಾಂಕಾ ಗಾಂಧಿ ಅವರು ಆರೋಪ ಮಾಡಿದ್ರು. ಇಡೀ ದೇಶದಲ್ಲೇನೆ ನಿರುದ್ಯೋಗ ಇದೆ, ಆದ್ರೆ ಹರಿಯಾಣದಲ್ಲಿ ಅತಿ ಹೆಚ್ಚು ನಿರುದ್ಯೋಗ ಇದೆ. ಅದಕ್ಕೆ ಇಲ್ಲಿನ ಯುವಕರು ಬೆಲೆ ತೆರ್ತಾ ಇದ್ದಾರೆ. ಆಗಸ್ಟ್ ಹದಿನಾರರಂದು ಪೀರಿಯಾಡಿಕ್ ಲೇಬರ್ ಫೋರ್ಸ್ ಸಮೀಕ್ಷೆ ಬಿಡುಗಡೆ ಮಾಡಿದ ಮಾಹಿತಿ ಪ್ರಕಾರ ಹರಿಯಾಣದಲ್ಲಿ ನಿರುದ್ಯೋಗ ಬಿಕ್ಕಟ್ಟು ಹೇರಳ ಆಗಿದೆ. ಪಿರಮಿಡ್ಸ್ ಹೌಸ್ ಹೋಲ್ಡ್ ಸಮೀಕ್ಷೆಯ ಪ್ರಕಾರ ಭಾರತದಲ್ಲಿ ನಿರುದ್ಯೋಗ ದರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ನಲ್ಲಿ ಒಂಬತ್ತು ಪಾಯಿಂಟ್ ಎರಡು ಪರ್ಸೆಂಟ್ಗೆ ಏರಿಕೆ ಆಗಿದೆ. ಭಾರತದ ನಗರ ಮತ್ತು ಗ್ರಾಮೀಣ ಭಾರತದಲ್ಲಿ ನಿರುದ್ಯೋಗ ದರ ಹೆಚ್ಚುತ್ತಾ ಇದೆ. ಗ್ರಾಮೀಣ ನಿರುದ್ಯೋಗ ದರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ತಿಂಗಳಿನಲ್ಲಿ ಆರು ಪಾಯಿಂಟ್ ಮೂರು ಪರ್ಸೆಂಟ್ ಇತ್ತು. ಅದು ಜೂನ್ನಲ್ಲಿ ಒಂಬತ್ತು ಪಾಯಿಂಟ್ ಮೂರು ಪರ್ಸೆಂಟ್ಗೆ ಏರಿಕೆ ಆಗಿದೆ. ಅಂತೆಯೇ ನಗರ ಪ್ರದೇಶದ ನಿರುದ್ಯೋಗ ದರ ಎಂಟು ಪಾಯಿಂಟ್ ಆರು ಪರ್ಸೆಂಟ್ನಿಂದ ಎಂಟು ಪಾಯಿಂಟ್ ಒಂಬತ್ತು ಪರ್ಸೆಂಟ್ಗೆ ಏರಿಕೆ ಆಗಿದೆ. ವರದಿಯ ಪ್ರಕಾರ ಹರಿಯಾಣದ ನಗರ ಪ್ರದೇಶಗಳಲ್ಲಿ ಹದಿನೈದು ಮತ್ತು ಇಪ್ಪತ್ತೊಂಬತ್ತರ ನಡುವಿನ ವಯಸ್ಸಿನ ಯುವಜನರು ಉದ್ಯೋಗ ಇಲ್ಲದೇನೆ ಒದ್ದಾಡ್ತಾ ಇದ್ದಾರೆ. ಹರಿಯಾಣದಲ್ಲಿ ನಿರುದ್ಯೋಗ ದರ ಜನವರಿಯಿಂದ ಮಾರ್ಚ್ ವೇಳೆಗೆ ಒಂಬತ್ತು ಪಾಯಿಂಟ್ ಐದು ಪರ್ಸೆಂಟ್ಗೆ ಏರಿಕೆ ಆಗಿದೆ. ಇದೇ ದರ ಏಪ್ರಿಲ್ ಜೂನ್ ನಡುವಿನ ತ್ರೈಮಾಸಿಕದಲ್ಲಿ ಹನ್ನೊಂದು ಪಾಯಿಂಟ್ ಎರಡು ಪರ್ಸೆಂಟ್ಗೆ ಏರಿಕೆ ಆಗಿದೆ. ಈ ಎಲ್ಲ ಅಂಕಿಅಂಶಗಳು ಹೇಳ್ತಾ ಇರೋದಿಷ್ಟೇ, ಮೋದಿಯವರ ಅಬ್ಬರದ ಭಾಷಣಗಳು ಬರೀ ಜನರನ್ನ ಚುನಾವಣೆಯ ಸಮಯದಲ್ಲಿ ಸೆಳೆಯೋದಕ್ಕೆ ಮಾತ್ರ ಸೀಮಿತ ಆಗಿದೆ. ಅದರ ಹೊರತಾಗಿ ಮೋದಿ ತಮ್ಮ ಭರವಸೆಗಳನ್ನ ಕಾರ್ಯರೂಪಕ್ಕೆ ತರೋದ್ರಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಕೊಡಿಸೋದಾಗಿ ಹೇಳಿದ್ದ ಮೋದಿ ಸರ್ಕಾರ ಕಳೆದ ಒಂಬತ್ತು ವರ್ಷಗಳಲ್ಲಿ ಕೇವಲ ಒಂದು ಪಾಯಿಂಟ್ ಐದು ಕೋಟಿ ಉದ್ಯೋಗಗಳನ್ನ ಮಾತ್ರ ಸೃಷ್ಟಿ ಮಾಡಿದೆ ಅಂತ ಕೇಂದ್ರ ಸರ್ಕಾರದ ಅಂಕಿಅಂಶಗಳು ಹೇಳ್ತವೆ. ಮೋದಿ ಮತ್ತು BJP ನಾಯಕರು ಹಿಂದುತ್ವ, ಕೋಮುವಾದದಂತಹ ಭಾವನಾತ್ಮಕ ವಿಷಯಗಳ ಮೇಲೆ ಯುವಜನರನ್ನ BJPಯತ್ತ ಸೆಳೀತಾ ಇದ್ದಾರೆ. ಕೋಮು ದ್ವೇಷವನ್ನ ಯುವಜನರ ತಲೆಗೆ ತುಂಬಿ ಸಂಘ ಪರಿವಾರದ ಕಾಲಾಳುಗಳನ್ನಾಗಿ ಮಾಡ್ತಾ ಇದ್ದಾರೆ. ನೀವು ಶಿಕ್ಷಣ ಪಡೆದ್ರು ನಿಮ್ಮಲ್ಲಿ ಕೌಶಲ್ಯ ಇಲ್ಲ, ಕೌಶಲ್ಯ ಕೊಡ್ತೇವೆ ಅಂತ ಉನ್ನತ ಶಿಕ್ಷಣ ಪಡೆದಾಗಿಯೂ ಉದ್ಯೋಗಕ್ಕೆ ಯುವಜನರು ಅರ್ಹರಲ್ಲ ಎಂಬಂತಹ ವಾದವನ್ನ ಮುನ್ನೆಲೆಗೆ ತಂದು ಯುವಜನರನ್ನ ದೂಷಿಸ್ತಾ ಇದ್ದಾರೆ. ತಮಗೆ ಉದ್ಯೋಗ ದೊರೆಯದೆ ಇರೋದಕ್ಕೆ ತಮ್ಮಲ್ಲೇನೆ ಕೌಶಲ್ಯ ಕೊರತೆ ಇದೆ ಅನ್ನೋ ಭಾವನೆಯನ್ನ ಯುವಜನರಲ್ಲಿ ಹುಟ್ಟುಹಾಕಿ ನಿರುದ್ಯೋಗವನ್ನ ಪ್ರಶ್ನೆ ಮಾಡದಂತೆ ಮಾಡಲಾಗ್ತಾ ಇದೆ. BJP, ಮೋದಿ, ಕೇಂದ್ರ ಸರ್ಕಾರದ ಈ ಹುನ್ನಾರವನ್ನ ಯುವಜನರು ಅರಿತುಕೊಳ್ಬೇಕಾಗಿದೆ. ಶಿಕ್ಷಣಕ್ಕೆ ತಕ್ಕಂತೆ, ತಮ್ಮ ಅರ್ಹತೆಗೆ ತಕ್ಕಂತೆ ಉದ್ಯೋಗಗಳಿಗಾಗಿ, ಉದ್ಯೋಗ ಸೃಷ್ಟಿಗಾಗಿ ಧ್ವನಿನ ಎತ್ತಬೇಕಾಗಿದೆ. ನಿರುದ್ಯೋಗದ ವಿರುದ್ಧ ಬೃಹತ್ ಹೋರಾಟಗಳು ನಡಿಬೇಕಾಗಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.